Praise the Lord.
ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರು ನಮ್ಮನ್ನು ಪ್ರೀತಿಸುತ್ತಾರೆ. ದೇವರು ಸದಾಕಾಲ ನಮ್ಮನ್ನು ಪ್ರೀತಿಸುತ್ತಾರೆ. ಆ ದೇವರ ಪ್ರೀತಿ ಎಷ್ಟು ಅಗಮ್ಯವಾದದ್ದು ಎಂಬುದನ್ನು ಅರಿತುಕೊಳ್ಳಲು ತುಂಬಾ ಸುಲಭ. ಆದರೆ ನಾವು ಪ್ರಯತ್ನಿಸುವುದಿಲ್ಲ ಅಷ್ಟೇ. ಆದರೆ ಮನುಷ್ಯನು ಪ್ರೀತಿಸುವಾಗ ಆ ಮನುಷ್ಯನ ಪ್ರೀತಿಗಾಗಿ ಹಿಂದೆ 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 ಓಡುತ್ತೇವೆ. ಅಯ್ಯೋ, ನನ್ನೊಡನೆ ಅವರು ಮಾತನಾಡಲಿಲ್ಲ, ನಾನು ಅವರೊಡನೆ ಮಾತನಾಡಲಿಲ್ಲ, ನಾನು ಕರೆ ಮಾಡಲಿಲ್ಲ, ನನಗೆ ಫೋನ್ ಬರಲಿಲ್ಲ, ಹೀಗೆ ಮನುಷ್ಯನ ಹಿಂದೆ ಹೋಗುತ್ತೇವೆ. ಸತ್ತು ಹೋಗುವ ಪ್ರೀತಿಯಿಂದ ಓಡುತ್ತೇವೆ, ಓಡುತ್ತೇವೆ, ಓಡುತ್ತಲೇ ಇರುತ್ತೇವೆ. ಆದರೆ ಅಮರವಾದ ಪ್ರೀತಿಯ ಯೇಸುವಿನ ಪ್ರೀತಿ, ಆ ಅಮರವಾದ ಪ್ರೀತಿಯನ್ನ ಅರ್ಥೈಸಿಕೊಳ್ಳಲು ಸಾಧ್ಯವೇ ಆಗುವುದಿಲ್ಲ. ಏನು ಕಾರಣ ಗೊತ್ತಾ? ನಮ್ಮಲ್ಲಿರುವಂತಹ ಸ್ವಾರ್ಥ. ಮನುಷ್ಯನು ಮನುಷ್ಯನಿಂದ ಪಡೆದುಕೊಳ್ಳುವುದಕ್ಕಾಗಿ ಮಾತ್ರವೇ, ಉಪಯೋಗಿಸಿಕೊಳ್ಳುವುದಕ್ಕಾಗಿ ಮಾತ್ರವೇ. ಹೌದು ನನ್ನ ಸಹೋದರ ಸಹೋದರಿ, ನಮ್ಮ ಜೀವನ ಕಾಲದಲ್ಲಿ ನಮಗೆ ಎಷ್ಟೋ ವಿಧವಾದಂತಹ ಅನುಭವಗಳಿದೆ. ಆ ಅನುಭವಗಳೆಲ್ಲವೂ ನಮ್ಮನ್ನ ದೇವರ ಹತ್ರ ಕರೆದುಕೊಂಡು ಹೋಗುವುದಕ್ಕಾಗಿ. ಆದರೆ ನಾವು ಆ ಅನುಭವಗಳನ್ನು ಮರೆತು ಬಿಡುತ್ತೇವೆ. ದೇವರನ್ನ ಒಂದು ವ್ಯಕ್ತಿ ಯಾರು ಅರ್ಥ ಮಾಡಿಕೊಳ್ಬಹುದು ಅಂದ್ರೆ, ಆ ದೇವರಲ್ಲಿ ಭರವಸೆ ಇಟ್ಟವನಿಗೆ ಮಾತ್ರವೇ ದೇವರನ್ನ ಅರ್ಥ ಮಾಡಿಕೊಳ್ಳಲು ಸಾಧ್ಯ. ದೇವರನ್ನ ಯಾರು ನಿಜವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂದ್ರೆ, ದಿನಂಪ್ರತಿ ಹಗಲು ರಾತ್ರಿ ನೋವು, ವೇದನೆ, ದುಃಖ, ಭಾರ, ಸಮಸ್ಯೆ, ಗೊಂದಲ, ಕಣ್ಣೀರು ಇವುಗಳಲ್ಲಿ ತುಂಬಿ ಹೋಗಿ ದೇವರ ಮುಂದೆ ಕುಳಿತುಕೊಂಡು ದೇವಾ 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 ಎಂದು ಕೂಗುತ್ತಾ ಇದ್ದನಲ್ಲ, ಅವನಿಗೆ ಮಾತ್ರ ದೇವರನ್ನ ಕಂಡುಕೊಳ್ಳಲು ಸಾಧ್ಯ. ಓ ನನ್ನ ಸಹೋದರನೇ ಸಹೋದರಿಯೇ, ಕರುಣಿಸುವುದೇ ಕೀರ್ತನೆಗಾರ ಹೇಳುತ್ತಾನೆ, ಐವತ್ತ ಏಳನೇ ಅಧ್ಯಾಯ ಒಂದನೇ ವಾಕ್ಯ ನಾವು ಧ್ಯಾನಿಸಬೇಕಾದ್ರೆ ಕೀರ್ತನೆ ಹೇಳ್ತಾ ಇರ್ತಾನೆ, ನನ್ನನ್ನು ಕರುಣಿಸುವಂತಹ ದೇವನು ಒಬ್ಬನೇ, ನನಗೆ ಆಸರೆ ಒಬ್ಬನೇ. ನೋಡಿ, ಕೀರ್ತನೆಗಾರ ಹೇಳುತ್ತಾನೆ, ನನ್ನನ್ನು ಕರುಣಿಸುವವನು, ನನ್ನನ್ನು ಆಶೀರ್ವದಿಸುವವನು, ನನಗೆ ಆಸರೆಯಾಗಿರುವವನು, ನನ್ನೊಂದಿಗೆ ಸದಾ ಇರುವವನು, ನನ್ನ ಗುರಾಣಿಯಾಗಿರುವವನು, ನನ್ನ ಆಪದ್ ಬಾಂಧವ್ಯನಾಗಿರುವವನು, ನನ್ನ ಸಮಾಧಾನ ಪ್ರಭುವಾಗಿರುವವನು, ನನ್ನ ರೋಗಿಯಾಗಿರುವ ನನಗೆ ಸೌಖ್ಯದಾಯಕನಾಗಿರುವವನು, ನನಗೆ ನ್ಯಾಯಾಧಿಪತಿಯಾಗಿರುವವನು ಒಬ್ಬನೇ ಒಬ್ಬನೇ, ಕರುಣಿಸುವಂತಹ ನನ್ನ ದೇವರು ಒಬ್ಬನೇ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ.
ನಮ್ಮ ಜೀವಿತದಲ್ಲಿ ಮಾರಕ ರೋಗಗಳು ಬರ್ಬೋದು, ಸಮಸ್ಯೆಗಳು ಬರ್ಬೋದು, ಬೆಟ್ಟದಂತಹ ಸಮಸ್ಯೆಗಳು ಬರ್ಬೋದು. ದೇವರ ವಾಕ್ಯ ಹೇಳುತ್ತದೆ ಅಲ್ಲವೇ? ದೇವರ ವಾಕ್ಯ ಹೇಳುತ್ತದೆ ಅಲ್ಲವೇ? ಬೆಟ್ಟದಂತಹ ಸಮಸ್ಯೆಗಳು ನಿನ್ನ ಮುಂದೆ ಬಂದರೂ ಅದನ್ನು ಮಂಜಿನಂತೆ ಕರಗಿಸುತ್ತೇನೆ ಎಂಬುದಾಗಿ. ಓ ನನ್ನ ಸಹೋದರ ಸಹೋದರಿ, ನಮ್ಮ ಹಲವಿಧವಾದಂತಹ ಗಂಡಾಂತರ, ಅಪಘಾತಗಳು ನಮ್ಮ ಪ್ರಯಾಣದಲ್ಲಿ, ಮನೆಯಲ್ಲಿ ಕೆಲಸ ಮಾಡುವಾಗ ನಮ್ಮ ಕಾಡುವಂತಹ ಹಲವಾರು ಗಂಡಾಂತರಗಳಿಂದ ನಮ್ಮನ್ನು ಕಾಯುವಂತಹ ದೇವರು ಒಬ್ಬರೇ. ಯಾವ ಮಿತ್ರನಾಗಲಿ, ಯಾವ ವ್ಯಕ್ತಿಯಾಗಲಿ, ಮನುಷ್ಯನಾಗಲಿ ಕಾಯುವುದಿಲ್ಲ. ಅವನು ಒಂದು ಕ್ಷಣ ಇದ್ದು ಒಂದು ಕ್ಷಣ ಹೋಗಿಬಿಡುತ್ತಾನೆ. ನೀನು ಕೊಡುವುದನ್ನು ನಿಲ್ಲಿಸಿದ್ರೆ ಹೋಗಿಬಿಡ್ತಾನೆ. ನೀನು ಮಾತನಾಡುವಾಗ ಸ್ವಲ್ಪ ಕಠಿಣವಾಗಿ ಮಾತನಾಡಿದ್ರೆ ಹೋಗ್ಬಿಡ್ತಾನೆ. ನಿನ್ನ ತಪ್ಪನ್ನು ತೋರಿಸಿದ್ರೆ ಹೋಗ್ಬಿಡ್ತಾನೆ. ಸ್ವಾರ್ಥಿಯಾಗಿ ಹೋಗಿಬಿಡ್ತಾನೆ. ದೇವರು ಹಾಗೆ ಅಲ್ಲ, ನಿನ್ನ ಗಂಡಾಂತರದಲ್ಲಿಯೂ ನಿನ್ನ ಜೊತೆ ಇರುತ್ತಾನೆ. ಆ ದೇವರಿಗೆ ಗೊತ್ತು ನಿನಗೆ ಬರುವಂತ ಗಂಡಾಂತರ. ಏಕೆಂದರೆ ಕರುಣಿಸುವಂತ ದೇವರು, ನಿನ್ನನ್ನು ಪ್ರೀತಿಸುವಂತಹ ದೇವರು. ನಿನ್ನ ರೆಕ್ಕೆಗಳಡಿ ಸುಖಿ ಗಾಯಕ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ ತೊಂಬತ್ತೊಂದನೇ ಅಧ್ಯಾಯದಲ್ಲಿ. ಹಾಗೆ ಕೀರ್ತನೆಗಾರ, ನಿನ್ನ ರೆಕ್ಕೆಗಳಡಿ ನಾವು ಸುಖಿ ಗಾಯಕ. ಹೇಗೆ ಒಂದು ಕೋಳಿಯು ತನ್ನ ಮರಿಗಳನ್ನು ತಕ್ಕಿಯಲ್ಲಿ ಇರಿಸಿಕೊಳ್ಳುತ್ತದೋ ಹಾಗೆ ದೇವರು ನನ್ನನ್ನು ನಿನ್ನನ್ನು ತನ್ನ ತಕ್ಕಿಯಲ್ಲಿ ಇರಿಸಿಕೊಂಡಿದ್ದಾರೆ. ರೆಕ್ಕೆಗಳ ಆತನ ರೆಕ್ಕೆಗಳಡಿಯಲ್ಲಿ, ಆತನ ಕರುಣೆಯ ರೆಕ್ಕೆಗಳಡಿಯಲ್ಲಿ, ಆತನ ಪ್ರೀತಿಯ ರೆಕ್ಕೆಗಳಡಿಯಲ್ಲಿ, ಆತನ ಶಾಶ್ವತ ಒಡಂಬಡಿಕೆಯ ರೆಕ್ಕೆಗಳಡಿಯಲ್ಲಿ, ಆತನ ವಾಕ್ಯದ ರೆಕ್ಕೆಗಳಡಿಯಲ್ಲಿ ನಾವು ಸುಖಿ ಗಾಯಕರು ಪ್ರಿಯರೇ. ಓ ನನ್ನ ಸಹೋದರ ಸಹೋದರಿ, ಒಂದು ನಿಮಿಷ ಚಿಂತಿಸು, ಒಂದು ನಿಮಿಷ ಚಿಂತಿಸು. ನೀನು ಬಹಳವಾಗಿ ಪ್ರೀತಿಸುತ್ತಿರುವುದು ನಿನ್ನ ದೇವರನ್ನ ಅಥವಾ ಮನುಷ್ಯನನ್ನ? ಯಾರನ್ನ? ನಿನ್ನ ಪ್ರೀತಿ ಈ ಲೋಕದಲ್ಲಿ ಯಾರನ್ನ ಕುರಿತಾಗಿದೆ? ಯೋಚಿಸು. ದೇವರನ್ನ ಅಥವಾ ಮನುಷ್ಯನನ್ನ? ಕರುಣಿಸುವ ನಿನ್ನ ದೇವರನ್ನ? ಹೌದು ನನ್ನ ಸಹೋದರ ಸಹೋದರಿ, ಆ ದೇವರಲ್ಲಿ ಭರವಸೆ ಇಡಬೇಕು. ಆ ದೇವರನ್ನ ನಾವು ಆಶ್ರಯಿಸಿಕೊಳ್ಳಬೇಕು. ಆ ದೇವರನ್ನ ನೋಡಿ ಹೇಳಬೇಕು. ಕೀರ್ತನೆಗಾರ ಐವತ್ತೇಳನೇ ಅಧ್ಯಾಯ ಒಂದನೇ ವಾಕ್ಯ ಹೇಳಿದಂತೆ, ಕರುಣಿಸೆನ್ನನು ಕರುಣಿಸೆನ್ನನು ದೇವ, ಕರುಣಿಸೆನ್ನನು ಕರುಣಿಸು ದೇವನೇ, ನನ್ನಾತ್ಮದ ಆಸರೆ ನೀನೇ, ನನ್ನ ಗಂಡಾಂತರವು ನೀಗುವ ಪರ್ಯಂತ ನಿನ್ನ ರೆಕ್ಕೆಗಳಡಿ ನಾ ಸುಖೀ ಗಾಯಕ, ನಾನಿರುವೆ ಸುರಕ್ಷಿತನಾಗಿ ಎಂಬುದಾಗಿ. ದೇವರನ್ನು ಆಶ್ರಯಿಸಿಕೊಳ್ಳುವವನು ಎಂದಿಗೂ ಕದಲಿ ಹೋಗಲು ಸಾಧ್ಯವೇ ಇಲ್ಲ ಪ್ರಿಯರೇ. ನನ್ನ ಜೀವಿತದಲ್ಲಿ ಅನುಭವಗಳು ನನಗೆ ಸಾಕಷ್ಟು ಸಾಕಷ್ಟಿದೆ. ದೇವರನ್ನು ಆಶ್ರಯಿಸಿಕೊಂಡು ಜೀವಿಸುವಾಗ ಪ್ರಿಯರೇ, ನಮ್ಮ ಸಂರಕ್ಷಣೆ ಎಷ್ಟರ ಮಟ್ಟಿಗೆ ಇರುತ್ತದೆ ಅಂದರೆ ಹೇಳುತ್ತೀರದು. ನಿನ್ನನ್ನು ಯಾರು ತೆಗಳಿ, ದೂಷಿಸಿ, ನಿಂದಿಸಿ, ನಿನ್ನ ಜೊತೆ ಇರುವವರೇ, ನಿನ್ನೊಟ್ಟಿಗೆ ಮಲಗುವವರೇ, ನಿನ್ನೊಟ್ಟಿಗೆ ತಿನ್ನುವವರೇ, ನಿನ್ನ ಹೆಂಡತಿಯೋ ಅಥವಾ ಮಕ್ಕಳು, ಗಂಡನು ಯಾರೇ ಆಗಿರಬಹುದು, ಯಾರು ನಿನಗೆ ಆಶ್ರಯವಾಗಿ ಇರುವುದಿಲ್ಲ.
ಅವರಾರು ನಿನಗೆ ಆಶ್ರಯವಾಗಿರುವುದಿಲ್ಲ. ಅವರೆಲ್ಲರೂ ನಿನ್ನನ್ನು ಕೈಬಿಟ್ಟು ಬಿಡುತ್ತಾರೆ, ನಿನ್ನನ್ನು ಹಿಡಿದುಕೊಟ್ಟು ಬಿಡುತ್ತಾರೆ. ಯೂದಾಸನು ಮೂವತ್ತು ಬೆಳ್ಳಿ ನಾಣ್ಯಕ್ಕೆ ಮುತ್ತಿಟ್ಟು ಹಿಡಿದುಕೊಟ್ಟಂತೆ ನಿನ್ನ ಜೊತೆ ಇರುವ ಬಹಳ ಸಂಗಾತಿಯ ನಿನ್ನನ್ನು ಹಿಡಿದುಕೊಟ್ಟು ಬಿಡುತ್ತಾರೆ. ನಿನ್ನ ಮಕ್ಕಳು, ನಿನ್ನನ್ನು ಪ್ರೀತಿಸುವಂತಹ, ನೀನು ಪ್ರೀತಿಸುವಂತಹ ನಿನ್ನ ಮಿತ್ರರನ್ನು ಹಿಡಿದುಕೊಟ್ಟು ಬಿಡುತ್ತಾರೆ ಪ್ರಿಯರೇ. ಹೌದು ನನ್ನ ಸಹೋದರ ಸಹೋದರಿ, ಗಂಡಾಂತರವನ್ನು ನೀಗಿಸುವಂತಹ ದೇವರು ನಿನ್ನ ದೇವರು ಮಾತ್ರವೇ. ನೋಡಿ, ಇವತ್ತು ನಾನು ನೋಡ್ತೇವೆ ಸಮಾಜದಲ್ಲಿ, ಕುಟುಂಬದಲ್ಲಿ, ನಾವಿರುವ ಸ್ಥಳದಲ್ಲಿ ಮನುಷ್ಯ ಮನುಷ್ಯನಿಂದ ಮಾತ್ರ ಓಡ್ತಾ ಇರ್ತಾನೆ, ತಿನ್ನೋದ್ರಿಂದನೇ ತಿನ್ಸೋರಿಂದನೇ ಓಡ್ತಾ ಇರ್ತಾನೆ. ಪ್ರಾರ್ಥನೆ ಮಾಡ್ಲಿಕ್ಕೆ ಯಾವ ಮನುಷ್ಯನಿಗೂ ಸಮಯವಿಲ್ಲ. ದೇವರ ಮುಂದೆ ಕುಳಿತುಕೊಳ್ಳಿಕ್ಕೆ ಯಾವ ಮನುಷ್ಯನ ಮುಂದೆ ಸಮಯವಿಲ್ಲ. ಬರೇ ದೂಷಣೆಯಲ್ಲಿ, ಬರೇ ಅಪವಾದಗಳಲ್ಲಿ, ಬರೇ ಸುಳ್ಳಿನಲ್ಲಿ ನಾವು ನೋಡುತ್ತೇವೆ ಪ್ರಿಯರೇ, ನಾವು ನೋಡುತ್ತೇವೆ. ಕೆಲವರ ಜೀವನ ನೋಡುವಾಗ ಸುಳ್ಳಿನ, ಅವರ ನೋಡಿ ದೂಷಣೆ ಸುಳ್ಳಿನ ಪಾತ್ರೆಯಾಗಿದೆ. ಕೆಲವರಿಗೆ ದೂಷಣೆಯ ಸುಳ್ಳಿನ ಪಾತ್ರೆ ಕೆಲವರು. ಇನ್ನು ಕೆಲವರನ್ನ ನೋಡ್ತೇವೆ ಸುಳ್ಳಿನ ರಾಜರಾಗಿ ರಾಣಿಯರಾಗಿರುತ್ತೇವೆ. ಇನ್ನು ಕೆಲವರು ನೋಡ್ತೇವೆ ವೈರಾಗ್ಯದ ಸರ್ಪಗಳಾಗಿ ಜೀವಿಸುತ್ತಾರೆ. ಹೃದಯದಲ್ಲಿ ಕೆಟ್ಟತನ, ಬಾಯಲ್ಲಿ ಪ್ರಾರ್ಥನೆ. ಪ್ರಿಯರೇ, ಯೋಚಿಸಬೇಕು, ನಾವು ತುಂಬಾ ಆಳವಾಗಿ ಯೋಚಿಸಬೇಕು. ನಾನು ಯಾಚಿಸಬೇಕು ಯಾರಲ್ಲಿ? ಆ ನನ್ನ ದೇವರಲ್ಲಿ. ಕೀರ್ತನೆಗಾರ ಐವತ್ತೇಳನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ಹೇಳುವಂತೆ, ಕರುಣಿಸನ್ನನ್ನು ಕರುಣಿಸು ದೇವರೇ, ನನ್ನ ಆತ್ಮದ ಆಸರೆಯು ನೀನೇ, ನನ್ನ ಗಂಡಾಂತರವನ್ನು ನೀಗುವ ಪರ್ಯಂತ ನಿನ್ನ ರೆಕ್ಕೆಗಳಡಿ ನಾನಿರುವೆ ಸುರಕ್ಷಿತ. ಪ್ರಭುವಿನ ವಾಕ್ಯ.
ಕೀರ್ತನೆಗಳು ಐವತ್ತೇಳನೇ ಅಧ್ಯಾಯ ವಾಕ್ಯ ಒಂದು. ಕರುಣಿಸೆನನ್ನು ಕರುಣಿಸು ದೇವನೇ, ನನ್ನ ಆತ್ಮದ ಆಸರೆಯು ನೀನೆ, ನನ್ನ ಗಂಡಾಂತರವು ನೀಗುವ ಪರ್ಯಂತ ನಿನ್ನ ರೆಕ್ಕೆಗಳಲ್ಲಿ ನಾನಿರುವೆ ಸುರಕ್ಷಿತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಐವತ್ತೇಳನೇ ಅಧ್ಯಾಯ ವಾಕ್ಯ ಒಂದು. ಕರುಣಿಸೆನ್ನನ್ನು ಕರುಣಿಸು ದೇವನೇ, ನನ್ನ ಆತ್ಮದ ಆಸರೆಯು ನೀನೇ, ನನ್ನ ಗಂಡಾಂತರವು ನೀಗುವ ಪರ್ಯಂತ ನಿನ್ನ ರೆಕ್ಕೆಗಳಡಿ ನಾನಿರುವೆ ಸುರಕ್ಷಿತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಕರುಣಿಸೆನ್ನನ್ನು ಕರುಣಿಸು ದೇವನೇ, ನನ್ನ ಆತ್ಮದ ಆಸರೆಯು ನೀನೇ, ನನ್ನ ಗಂಡಾಂತರವು ನೀಗುವ ಪರ್ಯಂತ ನಿನ್ನ ರೆಕ್ಕೆಗಳಲ್ಲಿ ನಾನಿರುವೆ ಸುರಕ್ಷಿತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಸಲ್ಲಲಿ.
ಕೀರ್ತನೆ ಐವತ್ತೇಳನೇ ಅಧ್ಯಾಯ ಒಂದನೇ ವಾಕ್ಯ.
ಕೀರ್ತನೆಗಳ
ಕರುಣಿಸೆನ್ನನ್ನು ಕರುಣಿಸು ದೇವನೇ, ನನ್ನ ಆತ್ಮದ ಆಸರೆಯು ನೀನೇ, ನನ್ನ ಗುಡಾರ್ಥವು ನನ್ನ ಸಾರಿ ನನ್ನ ಗಂಡಾಂತರವು ನೀಗುವ ಪರ್ಯಂತ ನಿನ್ನ ರೆಕ್ಕೆಗಳಡಿ ನಾನಿರುವೆ ಸುರಕ್ಷಿತ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆಗಳ ಐವತ್ತೇಳನೇ ಅಧ್ಯಾಯ ಒಂದನೇ ವಾಕ್ಯ. ಕರುಣಿಸೆನ್ನನು ಕರುಣಿಸು ದೇವನೇ, ನನ್ನ ಆತ್ಮದ ಆಸರೆಯು ನೀನೇ, ನನ್ನ ಗಂಡಾಂತರವು ನೀಗುವ ಪರ್ಯಂತ ನಿನ್ನ ರೆಕ್ಕೆಗಳಲ್ಲಿ ನಾನಿರುವೆ ಸುರಕ್ಷಿತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೇಳು ವಾಕ್ಯ ಒಂದು. ಕರುಣಿಸೆನ್ನನು ಕರುಣಿಸು ದೇವನೇ, ನನ್ನ ಆತ್ಮದ ಆಸರೆಯು ನೀನೇ, ನನ್ನ ಗಂಡಾಂತರವು ನೀಗುವ ಪರ್ಯಂತ ನಿನ್ನ ರೆಕ್ಕೆಗಳಡಿ ನಾನಿರುವೆ ಸುರಕ್ಷಿತ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೇಳನೇ ಅಧ್ಯಾಯ ಒಂದನೇ ವಾಕ್ಯ.
ಕೀರ್ತನೆ
ಕರುಣಿಸೆನ್ನನು ಕರುಣಿಸು ದೇವನೇ, ನನ್ನ ಆತ್ಮದ ಆಸರೆಯು ನೀನೇ, ನನ್ನ ಗಂಡಾಂತರವು ನೀಗುವ ಪರ್ಯಂತ ನಿನ್ನ ರೆಕ್ಕೆಗಳಡಿ ನಾನಿರುವೆ ಸುರಕ್ಷಿತ. ದೇವರ ವಾಕ್ಯವಿದೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಐವತ್ತೇಳು ವಾಕ್ಯ ಒಂದು. ಕರುಣಿಸೆನ್ನನು ಕರುಣಿಸು ದೇವನೇ, ನನ್ನಾತ್ಮದ ಆಶ್ರಯವು ನೀನೇ, ನನ್ನ ಗಂಡಾಂತರವು ನೀಗುವ ಪರ್ಯಂತ ನಿನ್ನ ರೆಕ್ಕೆಗಳಡಿ ನಾನಿರುವೆ ಸುರಕ್ಷಿತ. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ
ಸಲ್ಲಲಿ.
ಕೃತಜ್ಞತೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೈದು ವಾಕ್ಯ ಒಂದು. ಕರುಣಿಸೆನ್ನನು ಕರುಣಿಸು ದೇವ, ನನ್ನ ಆತ್ಮದ ಆಸರೆಯು ನೀನೆ, ನನ್ನ ಗಂಡಾಂತರವು ನೀಗುವ ಪರ್ಯಂತ ನಿನ್ನ ರೆಕ್ಕೆಗಳ ರೆಕ್ಕೆಗಳಡಿ ನಾನಿರುವೆ ಸುರಕ್ಷಿತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಸುಂದರವಾದ ಬೆಳಗಿನ ಜಾವದಲ್ಲಿ ನಿನ್ನ ಸಾನ್ನಿಧ್ಯವನ್ನು ಬಯಸಿ ಬಂದಿದ್ದೇವೆ ರಾಜ. ಅಪ್ಪ ತಂದೆ, ಈ ಮಕ್ಕಳು ಇಗೋ ನಾವೆಲ್ಲರೂ ನಿಮ್ಮ ಮುಂದೆ ಇದ್ದೇವೆ ರಾಜ, ನಿಮ್ಮ ವಾಕ್ಯದ ಮುಂದೆ ಇದ್ದೇವೆ ರಾಜ, ನಿಮ್ಮ ವಾಗ್ದಾನದ ಮುಂದೆ ಇದ್ದೇವೆ ರಾಜ. ಆಶೀರ್ವದಿಸಿರಿ ಸ್ವಾಮಿ. ಒಬ್ಬೊಬ್ಬ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ನಿಮ್ಮ ಪವಿತ್ರ ಆತ್ಮರನ್ನು ಕಳುಹಿಸಿರಿ ಸ್ವಾಮಿ. ಹೌದು ಯೇಸುವೆ, ಈ ದಿನ ನಾವು ಮಾಡುವ ಎಲ್ಲ ಕಾರ್ಯಗಳನ್ನು, ಕೆಲಸಗಳನ್ನು ಆಶೀರ್ವದಿಸಿರಿ. ನಮ್ಮ ಎಲ್ಲ ಪ್ರಯಾಣಗಳನ್ನು ಸಫಲಗೊಳಿಸಿರಿ. ಈ ದಿನ ನಾವು ನಿರ್ಧರಿಸಿಕೊಂಡಿರುವಂತಹ ಎಲ್ಲ ವಿಷಯಗಳನ್ನು ನಿಮ್ಮ ಪರಿಶುದ್ಧ ಕರಗಳಿಗೆ ಸಮರ್ಪಿಸಿಕೊಡುತ್ತೇವೆ. ನೀವು ನಮಗೆ ಕೊಟ್ಟಂತಹ ಕುಟುಂಬವನ್ನ, ಬಾಳ ಸಂಗಾತಿಯನ್ನ, ಮಕ್ಕಳನ್ನ, ಹೆತ್ತವರನ್ನ, ಒಡಹುಟ್ಟಿದವರನ್ನ ನಿಮಗೆ ಸಮರ್ಪಿಸಿಕೊಡುತ್ತೇವೆ. ಯೇಸುವೇ, ನಿಮ್ಮ ನಾಮದಲ್ಲಿ ನಾವು ಈ ದಿನವೆಲ್ಲ ನಿಮ್ಮನ್ನು ಅರಸಿ ಪ್ರಾರ್ಥಿಸುವಂತೆ ಸ್ವಾಮಿ, ನಮ್ಮ ಮನಸ್ಸು, ನಮ್ಮ ಹೃದಯ, ಆತ್ಮ, ಶರೀರ ನಿಮಗಾಗಿ ಹಂಬಲಿಸುವಂತೆ ಮಾಡಿ, ಪರಸ್ಪರ ಪ್ರೀತಿಯಲ್ಲೂ ಪುಣ್ಯ ನಡತೆಯಲ್ಲೂ ಜೀವಿಸುವಂತೆ ಮಾಡಿರಿ.
ನಮ್ಮನ್ನು ಪ್ರೀತಿಸುವವರನ್ನು ಆಶೀರ್ವದಿಸಿರಿ. ನಮ್ಮನ್ನು ದ್ವೇಷಿಸುವವರನ್ನು, ನಮಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ. ನಮ್ಮನ್ನು ಶಪಿಸುವವರನ್ನ, ದೂಷಿಸುವವರನ್ನ, ನಿಂದಿಸುವವರನ್ನು ಆಶೀರ್ವದಿಸಿರಿ. ನಮಗೆ ಕೆಡುಕನ್ನು ಮಾಡುವವರನ್ನು ಆಶೀರ್ವದಿಸಿರಿ. Swargiya Yathreಯ ಶುಶ್ರೂಷೆಯ ಎಲ್ಲ ಸ್ವರ್ಗದ ಸ್ವರ್ಗೀಯ ಕುಟುಂಬಗಳನ್ನು ಆಶೀರ್ವದಿಸಿರಿ. ಎಲ್ಲ ಈ ಪ್ರಾರ್ಥನೆಯಲ್ಲಿ ಒಂದಾಗಿ, ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುವಂತಹ ಎಲ್ಲ ಮಕ್ಕಳ ಮೇಲೆ ಕರುಣೆಯಾಗಿರಿ. ಯಾವ ಕಾರ್ಯಕ್ಕಾಗಿ, ಯಾವುದಕ್ಕಾಗಿ ನಿಮ್ಮಲ್ಲಿ ಅಂಗಲಾಚಿ ಪ್ರಾರ್ಥಿಸುತ್ತಾರೋ ಈ ಎಲ್ಲ ಮಕ್ಕಳ ಪ್ರಾರ್ಥನೆಗಳು ಸಫಲವಾಗಲಿ. ಯೇಸುವೇ, ನಿಮ್ಮ ಪರಿಶುದ್ಧವಾದ ರಕ್ತಕ್ಕೆ ನಮ್ಮೆಲ್ಲರನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ, ಆಮೇನ್,
ಆಮೇನ್.
ಆಮೇನ್,
ಆಮೇನ್.
ಆಮೇನ್.
ಆಮೇನ್.